ಏ ಶೆಟ್ಟಿ, ಅದೇನೋ ಹೇಳಿದಲ್ಲ, ಹೆಸರು ಏನದ?
ಇವನ ಹೆಸರು ಅರ್ಜುನ್ ರೀ.
ನೀ ಹೇಳೋ ದರ್ದಿ ನೋಡಿದ್ರೆ ಆಳ ನನಕ್ಕಿಂತ ನೀರಸರಿರ್ಬೇಕಂತ ತಿಳ್ಕೊಂಡಿದ್ನಲ್ಲ. ಹೋಗಿ ಹೋಗಿ ಇವಂಗ ಹೆದರಿ ಬಂದೆ.
ಬಾಳ್ ಕೆಟ್ಟ ಗುದ್ದಾಡ್ರಿ ಗೌಡ್ರ.
ಯಾಕ ನಮ್ಮ ಶೆಟ್ಟಿಗೇನೋ ಬಾಳ ಬೈದು ಹೊಡೆದು ಕಳಿಸಿದಿ ಅಂತ? ಯಾಕ ಸಣ್ಣ ಹೆಂಗೆ ಕಡಿತೈತನ?
ಯಾಕ ಕಂಡು ಕಂಡು ಹೋಗಿ ಬೇಲಿ ಹಾಕತ್ತಿ ಅಂತ ನಿನ್ನ ಸಣ್ಣಗೆ ಮೋಸಾಕತ್ತಿದ್ದೇನೆ.
ಕಣ್ಣಿಟ್ಟಿರೋ ಹೆಣ್ಣಾಗ್ಲಿ ಮಣ್ಣಾಗ್ಲಿ ಹೊಣ್ಣಾಗ್ಲಿ ಅಷ್ಟು ಸಲೀಸಾಗಿ ಬಿಟ್ಕೊಡೋ ಜಾಯಮಾನಕ್ಕೆ ಸೇರಿದವನಲ್ಲ ಈ ಚೈನಾ. ನಿನ್ನ ಪುಟ್ಟಗೋಸು ನೀನು 3 ಎಕರೆ ಜಮೀನು ನಾನು ಎಕ್ಕಡ ಸಮಾನ.
ನಿನಗ ನನ್ನ ಜಮೀನು ಬೇಕು.
ಹೌದು.
ಶಟ್ರ, ನೀನು ಬಹಳ ತಿಳಿದವದಿ ಅಂತ ಕೇಳಿದ್ದೆ.
ಏನೋ ಒಂದ್ ನಾಲ್ಕು ಮಂದಿ ಅತ್ತಾರ್ರಿ.
ಅಂದ್ರ ಮಂದಿ ಹತ್ತಾರ, ನೀ ಏನ್ ಶಾನೆ ಇಲ್ಲ.
ಬಾಳ್ ಕೆಟ್ಟ ಶಾಣೆ ಸುಳಿ ಮಗ ಅದನ್ನ.
ಅಷ್ಟು ಶಾಣೆ ಇದ್ದಿ ಅಂದ್ರ ಒಂದ್ ಆಸ್ತಿ ಒಳಗೆ ಯಾರ್ಯಾರಿಗೆ ಪಾಲಿರತ್ತ?
ಒಬ್ಬ ಅಪ್ಪಗ ಹುಟ್ಟಿದ ಮಕ್ಕಳಿಗೆ ಇರ್ತೈತ್ರಿ.
ಹಂಗಾದ್ರೆ ನಿಮ್ಮ ಸಾಹುಕಾರನ ನಮ್ಮ ಅಪ್ಪ ಹೊಟ್ಟೆನ.
ಮಾಲಕ, ಇದನ್ನ ಅವ್ರ ಇದನ್ನ ಏನೈತೆ, ಇದು ಇವ್ರು ಅವಾಗ ಕೇಳ್ಬೇಕನ್ನ.
ಅದೆಲ್ಲ ಪರ್ಸನಲ್ ವಿಷಯಪ್ಪ, ನಾವ್ ಅದ್ರಾಗೆಲ್ಲ ತಿಳಿ ಹಾಕಕ್ ಹೋಗ್ಬೇಕ, ಚಪ್ಪಲಿ ಬಿಡುವಲ್ರ ನಮ್ಮ.
ಆಯ್ತು, ನಾ ನಿಮ್ಮ ಅಪ್ಪಗೆ ಹುಟ್ಟೇನಿ, ಬಿಟ್ಟು ಕೊಡು.
ಕಂಡು ಕಂಡವರೆಲ್ಲ ಬಂದು ನಿಮ್ಮ ಅಪ್ಪ ಹೊಟ್ಟಿನ ಬಿಟ್ಕೊಡಂದ್ರೆ ಬಿಟ್ಕೊಡಕ್ಕಾಗತ್ತ? DNA test ಮಾಡಿಸ್ತೀನಿ, ನಮ್ಮಪ್ಪನ ರಕ್ತಕ್ಕ ಹುಟ್ಟಿದ್ದೆ ಅಂದ್ರ ಬಿಟ್ಟು ಕೊಡ್ತೀನಿ.
ಏಯ್, ಈ ಜಯರಾಜ್ ಒಂದ್ ರೀತಿ ಕರಿ ಕಾಳಿಂಗ ಇದ್ದಂಗ. ಕಚ್ಚೋದಲ್ಲ, ಬರೀ ಉಸಿರಾಡಿದ್ರು ಸತ್ತಾಗ್ತೀರ ನನ್ನ ಮಕ್ಕಳ. ನೋಡು, ನಾನು ಒಂದ್ ರೀತಿ ವ್ಯಾಪಾರಸ್ಥ, ಏನಿದ್ರು ವ್ಯವಹಾರ ಮಾತಾಡೋ ನಾನು. ಏ ಶೆಟ್ಟಿ, ಎಮ್ಮಿ ನೀರಾಗ ಮಣಿಸಿ ವ್ಯಾಪಾರ ಮಾಡಿದ್ರೆ ವ್ಯಾಪಾರ ಆಕತ್ತನ?
ಆಗುದಿಲ್ಲ.
ತರಾಗಲ್ಲ ದುಡ್ಡಿನ ಗಂಟ. ನೋಡು, ಎಲ್ರಿಗೂ ಎಕರೆಗೆ 10 ಲಕ್ಷ ಕೊಟ್ಟು ಖರೀದಿ ಮಾಡ್ತಿರ್ತೀನಿ, ಆದ್ರೆ ನಿನಗೆ ಎಕರೆಗೆ 20 ಲಕ್ಷ ಕೊಡ್ತೀನಿ. ಅಂದ್ರೆ ಇರೋ 3 ಎಕರೆ ಜಮೀನಿಗೆ 60 ಲಕ್ಷ ಕೊಟ್ಟು ಖರೀದಿ ಮಾಡ್ತೀನಿ. ಇಷ್ಟು ದುಡ್ಡನ್ನ ನಿನ್ನ ಜೀವಮಾನದಲ್ಲಿ ನೋಡಿರ್ಲಿಕ್ಕಿಲ್ಲ, ತೆಗೆದುಕೊ, ಬಿಟ್ಟು.
ಎಷ್ಟಿದೆ ಇದ್ರಲ್ಲಿ?
60 ಲಕ್ಷ.
I mean 60 lac.
ನಾ ಇಂಗ್ಲೀಷ್ದಾಗ ಬಾಳ ಈಕ.
ಇದಕ್ಕೆ ಇನ್ನೊಂದು 60 ಲಕ್ಷ ಸೇರಿಸಿದ್ರೆ ಎಷ್ಟಾಗತ್ತೆ?
ಲೆಕ್ಕ ಮಾಡಕ ಅವನ್ ಇಟ್ಕೊಂಡ.
1 ಕೋಟಿ 20 ಲಕ್ಷ.
ಆ 1 ಕೋಟಿ 20 ಲಕ್ಷ ನಾನು ನಿಮಗೆ ಕೊಟ್ಟು ಹೋಗ್ತೀನಿ. But I will come back after 3 day. ಕೊಟ್ಟ ಮಾತಿನಂತೆ ಅಪ್ಪ ಹುಟ್ಟಿದ ಮಗನಾಗಿ 3 ದಿನ ಬಿಟ್ಟು ಇದ ಜಾಗಕ್ಕೆ ಬರ್ತೀನಿ. ಆ 3 ದಿನದವರೆಗೂ ನೀವು ಇದರಲ್ಲಿರುವ ಹಣನ ತಿಂದು ಬದುಕಿರಬೇಕು. 3 ದಿನದವರೆಗೆ ಇದರಲ್ಲಿರುವ ಹಣ ತಿಂದು ನೀವು ಬದುಕಿದ್ದೆ ನಿಜವಾದ್ರೆ ನನ್ನ 3 ಎಕರೆ ಜಮೀನನ್ನ ನೀವು ಫ್ರೀಯಾಗಿ ಬಿಟ್ಕೊಟ್ಟಿರ್ತೀನಿ. ಒಂದ್ ವೇಳೆ ಸಾಕ್ತಿದ್ರಿ ನಿಮ್ಮ ಹೆಣದ ಮೇಲೆ 3 ಹಿಡಿ ಮನಾಕ್ತೀನಿ ತಗೊಳ್ಳೆ.
ಕಾಗದ ತಿಂದು ಬದುಕಾಕ ನಮ್ನೇನ ಕತ್ತಿ ಮಾಡಿದೇನ?
ಆ ಕತ್ತಿನೂ ಕಾಗದ ತಿಂದು ಬದುಕೋದಿಲ್ಲಲ್ಲ. ಮನುಷ್ಯ ಬದುಕಬೇಕು ಅಂದ್ರೆ ಅನ್ನ ಬೇಕು, ಅನ್ನ ಬೇಕು ಅಂದ್ರೆ ಅನ್ನದಾತ ಇರ್ಬೇಕು, ಅನ್ನದಾತ ಇರ್ಬೇಕು ಅಂದ್ರೆ ಪವಿತ್ರವಾದ ಭೂಮಿ ಇರಬೇಕು. ಅಂತ ಭೂಮಿ ಒಳಗ ಸುಗರ್ ಫ್ಯಾಕ್ಟರಿ ಹೆಸರಿನ ಸಾರಾ ಫ್ಯಾಕ್ಟರಿ ಕಟ್ಸಕ್ ಹೊಂಟೇನಲ್ಲಿ ಚೆಪ್ಪಾನೆ. ಇದು ಪವಿತ್ರವಾದ ರೈತರ ಭೂಮಿ.
ಯಾಕೆ ಸುಮ್ಮನೆ ರೈತ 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 ಅಂತ ಸಾಯ್ತೀಯ? ನಿನ್ನಂತ ರೈತರನ್ನ, ರೈತ ಸಂಘದ ಮುಖಂಡರನ್ನ ನಾನು ಎಷ್ಟು ಕಂಡಿಲ್ಲ. ನಾನೇ ರೈತ, ರೈತ ಸಂಘದ ಮುಖಂಡ ಅಂತ ಹೆಗಲ ಮೇಲೆ ಶೋಕಿಗೋಸ್ಕರ ಹಸಿರು ಟಾವೆಲ್ ಹಾಕೊಂಡು ನಮ್ಮಂತ ರಾಜಕಾರಣಿಗಳು ಎಷ್ಟು ಎಂಜಲಾಸಿಗೆ ನಾಯಿ ರೀತಿ ಬಾಲ ಅಲ್ಲಾಡಿಸ್ತಾರೆ. ರೈತ ಅಂತ ರೈತ ಸಂಘದ ಮುಖಂಡ ಅಂತ.
ನೀನ್ ತಿಳ್ಕೊಂಡಾಗಿ ಶೋಕಿಗೋಸ್ಕರ ಹಸಿರು ಟವಲ್ ಹೆಗಲ ಮೇಲೆ ಹಾಕೊಂಡು ರಾಜಕಾರಣ ಮಾಡೋ ಡೂಪ್ಲಿಕೇಟ್ ರೈತ ನಾನಲ್ಲ. ಕಬ್ಬಿನ ಗಣಿಕೆ ಕಡದ ಮಡ್ಯಾಗ ತುರುಕಿ ಆಧಾರ ಮಾಡ್ದಾಗ 100 ಟನ್ ಕಬ್ಬು ಬೆಳೆಯೋ ಹಳ್ಳೂರ ಹುಟ್ಟಿದ ರೈತ ಅದೇನೆ.
ದೇಶ ಕಾಯುವ ಸೈನಿಕರ ನಿಯತ್ತಿನ ಮೇಲೆ ಸಂಶಯ ಪಡುವ ರಾಜಕಾರಣಿಗಳು ನಾವು. ಇನ್ ನಿಮ್ಮಂತವ್ರನ್ನ ಬಿಡ್ತೀವ?
ಕೇವಲ ದೇಶ ಕಾಯೋ ಸೈನಿಕರ ಮೇಲೆ ಅಷ್ಟೇ ಸಂಶಯ ಪಡವಲ್ಲೇ. ಹೋಗಿ ನಿಮ್ಮ ತಾಯಿನೂ ಕೇಳ್ತಿ ನಮ್ಮಿ ನಮ್ಮ ಪಪ್ಪ ಯಾರು ಅಂತ. ಹೆತ್ತ ತಾಯಿ ಮೇಲೆ ಸಂದೇಹ ಪಡೋ ಹಲ್ಕಟ್ ರಾಜಕಾರಣಿ ಹೋಗೋ ಮುಂಚೆ ಮಾತು ಹೇಳ್ತೀನಿ, ಚೆನ್ನಾಗಿ ಕೇಳಿಸ್ಕೋ. ಉತ್ತರ ಕರ್ನಾಟಕದ ಪವಿತ್ರವಾದ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆದಾಗ ಜನಿಸಿ ಆಧ್ಯಾತ್ಮದ ಅಧ್ಯಾಯ ಮಾಡಿ ವಿಶ್ವಕ್ಕೆ ಆಧ್ಯಾತ್ಮದ ಅರಿವಿನ ಉಣಬಡಿಸಿ ವಿಶ್ವ ಕಂಡ ಶ್ರೇಷ್ಠ ಸಂತ ನೆನೆಸಿಕೊಂಡ ವಿಜಯಪುರ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರ. ಹಸಿದು ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣ ನೀಡಿ ಬಡವರ ಬಾಳಿನ ಭಾಗ್ಯನಿಧಿಯಾದ ತುಮಕೂರಿನ ಸಿದ್ಧಗಂಗಾ ಮಠದ ಶತಾಯುಷಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರ.
ಅಂಧರಾದರೂ ಕೂಡ ಅಂತರಾಳದ ಕಣ್ತೆರೆದು ನೋಡಿ ಜಗದ ಅಂಧಕಾರ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಗದುಗಿನ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರ. ಆದ್ರೆ ಹಗಲಿರುಳು ಶ್ರಮವಹಿಸಿ ಭೂತಾಯಿಗೆ ತನ್ನ ಬೆವರಿನ ಹನಿಯನ್ನ ಸುರಿಸಿ ಆ ಬೆವರಿನ ಹನಿಯಿಂದ ಬರುವ ಪ್ರತಿಯೊಂದು ಅನ್ನದ ಕಾಳನ್ನು ರಾಷ್ಟ್ರಕ್ಕೆ ಅರ್ಪಿಸಿ ರಾಷ್ಟ್ರದ ಪ್ರತಿಯೊಂದು ಜೀವರಾಶಿಗೆ ಅನ್ನ ಹಾಕುವ ರೈತಗ ನೇಗಿಲ ಯೋಗಿ ಅಂತಾರ. ನೀನ್ ಯಾರ ತಂಟೆಗೆ ಹೋದ್ರೆ ಬಚಾವಾಗ್ಬೋದು, ಅನ್ನದಾತ ನೇಗಿಲ ಯೋಗಿ ತಂಟೆಗೆ ಹೋದ್ರೆ ಸುಟ್ಕೊಂಡು ಹಕ್ಕೆ. ನೀ ಗಾಳಿ ಆದ್ರೆ ನಾ ಬಿರುಗಾಳಿ, ನೀ ಬಿರುಗಾಳಿ ಆದ್ರೆ ನಾ ಸುಂಟಗಾಳಿ, ನೀ ಸುಂಟಗಾಳಿ ಆದ್ರೆ ನಾ ಸುನಾಮಿ.
ಏ ಮಗನ ಅರ್ಜ, ಸುಮ್ಮ ಬಿಟ್ಟು ಕಳ್ಸಿ ನಿನ್ನ, ಬರೇ ಕೂದಲಿಂದ ಮರ್ಡರ್ ಮಾಡು ಸುಳಿ ಮಗನ. ಏ ಬರೀ ನೀ ನಮ್ಮ ಗೌಡ ಬಿಟ್ಟು ಕಳ್ಸಿ ನಿನ್ನ ಈಗ ನಿನ್ನ
ಕರೆ ಬರಲ್ಲ.
ಎಲೇ ಅವ್ನವೇ.
ಇದ್ದಾಗ ಮಾತಾಡ್ಲಿಲ್ಲ.
ಇದ್ದಾಗ ಮಾತಾಡಿದಾರ ಇತ್ತದ ತಲವಾರ ಹಿಂದೆ ತುರುಕ್ತಾವ ನನಗೆ.
ಒಟ್ಟು ಏನ್ ತುರುಕಿರು ಗೌಡಗ ತುರುಕಲಿ.
ಏ ಮತ್ತೆ ಹ್ಯಾಂಗ್ರಿ ಗೌಡ್ರ, ಊರಾಗ ಹಿರಿಯರಂದ್ರು ನೀವ, ನಾಲ್ಕು ಮಂದಿ ಹರಿಯವ್ರಂದ್ರು ನೀವು, ಅದರಿ ಗೌಡ್ರ ನ್ಯಾಯ.
ಏ, ಆ MLA ಕೃಷ್ಣಪ್ಪನವ್ರಿಗೆ ಒಂದು ಫೋನ್ ಹಾಕೋ.